ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ನೋಡಿ, ಎಗ್ ಬುಜ್ಜು ಎಗ್ ಗ್ರೇವಿ ಏನಾರು ಅನ್ಕೋಬೋದು. ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ವಿಡಿಯೋ ಕೊನೆ ತನಕ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ, ಎಗ್ ಗ್ರೇವಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಐದು ಬೇಯಿಸಿರೋಂಥ ಮೊಟ್ಟೆ ತೊಗೊಂಡಿದ್ದೀವಿ ನಾವು. ಸ್ವಲ್ಪ ಉಪ್ಪಾಕಿ ಬೇಯಿಸಿಟ್ಕೋಬೇಕ್ರಿ. ನೋಡಿ, ಇವಾಗ ಕಟ್ ಮಾಡ್ತಾಯಿದ್ದೀವಿ. ತೀರಾ ಸಣ್ಣ ಕಲ, ತೀರಾ ದೊಡ್ಡದಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ತಿದ್ದೀವಿ ನಾವು. ನೋಡಿ, ಈ ರೀತಿ ಎಲ್ಲ ಕಲರ್ನೂ ಸಮೇತನೂ ಕಟ್ ಮಾಡ್ತೀವಿ, ಸಪ್ರೇಟ್ ಸಪ್ರೇಟ್ ಏನು ಮಾಡಲ್ಲ. ಈ ರೀತಿ ಕಟ್ ಮಾಡಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಉಪ್ಪಾಕಿ ಏನಕ್ಕೆ ಬೇಯಿಸೋಕೆ ಬಂದರೆ ಮೊಟ್ಟೆ ರುಚಿ ಇರುತ್ತೆ, ಸಪ್ಪೆ ಸಪ್ಪೆ ಒಂದ್ಸಲ ಪಲ್ಯ ಮಾಡಿದಾಗ ಅಂತ ಹೇಳ್ಬಿಟ್ಟು ಉಪ್ಪಾಕಿ ಬೇಯಿಸ್ಬೇಕು. ಉಪ್ಪಾಕಿ ಬೇಯಿಸಿ ಸ್ವಲ್ಪ ತಣ್ಣೀರು ಹಾಕಿ ಸಿಪ್ಪೆ ಸುಲ್ಕೋಬೇಕು. ನೋಡಿ, ಈ ಅಳತೆಗೆ ನಾವು ಕಟ್ ಮಾಡ್ಕೊಂಡಿದ್ದೀವಿ. ನಾವು ತೋರಿಸಿದ್ವಲ್ಲ, ಎಲ್ಲ ಮೊಟ್ಟೆನೂ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇವಾಗ ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆನ ಬಿಸಿ ಇಟ್ಟಿದ್ದೀವಿ. ಇವಾಗ ಒಂದು ಮೂರು ಸ್ಪೂನಷ್ಟು ಎಣ್ಣೆ ಸೇರಿಸಿದ್ದೀವಿ. ಒಂದು ಎರಡು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಿ, ಎರಡು ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಈರುಳ್ಳಿ ಉದ್ದುದ್ದೇ ಹೆಚ್ಚಿಟ್ಕೊಂಡಿದ್ದೀವಿ ನಾವು. ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿ ಕಾದಾಗ ಹಾಕ್ಕೋಬೇಕ್ರಿ ಈರುಳ್ಳಿನ. ಒಂದು ಹಾಫ್ ಸ್ಪೂನು ನಾವು ಉಪ್ಪು ಸೇರಿಸಿದ್ದೀವಿ, ಯಾಕಂದರೆ ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಫ್ರೈ ಆಗುತ್ತೆ ಅಂತ ಹೇಳ್ಬಿಟ್ಟು. ನೋಡಿ, ಈಗ ಈರುಳ್ಳಿ ಫ್ರೈ ಆದಮೇಲೆ ಟೊಮೆಟೊ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತ ಇದ್ದೀವಿ. ಇವಾಗ ಟೊಮೆಟೊ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ನೋಡಿ, ಎರಡು ಸ್ಪೂನು ಚಿಕನ್ ಮಸಾಲ, ಒಂದು ಅರ್ಧ ಸ್ಪೂನ್ ಅಷ್ಟನ್ನ, ಎರಡು ಸ್ಪೂನ್ ಖಾರದ ಪುಡಿ, ಗರಂ ಮಸಾಲ ಪುಡಿ ಎರಡು ಸ್ಪೂನು ತೊಗೊಂಡಿದ್ದೀವಿ ನಾವು. ಐದು ಮಟ್ಟಿಗೆ ಇಷ್ಟಾದರೆ ಸಾಕಾಗುತ್ತೆ. ಖಾರದ ಪುಡಿ ಖಾರ ಕಮ್ಮಿ ಇತ್ತು, ಅದಕ್ಕೆ ನಾವು ಎರಡು ಸ್ಪೂನ್ ಹಾಕ್ಕೊಂಡಿದ್ವಿ. ನೀವು ಖಾರ ಜಾಸ್ತಿ ಇರೋದ್ರೆ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಎಲ್ಲ ಪೌಡ್ರ್ ಹಾಕಿದ ಮೇಲೆ ಈ ರೀತಿ ಹುರ್ಕೋಬೇಕು, ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಹಸಿ ಸ್ಮೆಲ್ ಹೋಗುತ್ತೆ ಪೌಡ್ರದ್ದು ಅಂತ ಹೇಳ್ಬಿಟ್ಟು. ಇವಾಗ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಮತ್ತೊಂದು ಟೈಮ್ ನಾವು ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನೋಡಿ, ಈ ರೀತಿ ನೋಡ್ರಲ್ಲ, ಗ್ರೇವಿ ಎಷ್ಟು ಚೆನ್ನಾಗಿ ರೆಡಿ ಆಯ್ತು ಅಂತ ಹೇಳ್ಬಿಟ್ಟು. ಇವಾಗ ನಾವು ಹೆಚ್ಚಿಟ್ಕೊಂಡಿರೋಂಥ ಮೊಟ್ಟೆನ ಸೇರಿಸ್ತಾ ಇದ್ದೇವೆ. ನೋಡಿ, ಮೊಟ್ಟೆ ಸೇರಿಸಿ ಮ್ಯಾಗ ಅಷ್ಟೇ ಕೈ ಬಿಡಿದ್ರಾಗೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಯೆಲ್ಲೋ ಕಲರ್ ಇರುತ್ತಲ್ಲ, ಅದು ಇರೋದ್ರಿಂದ ಸೀದ್ ಬಿಡುತ್ತೆ ಅಂತ ಹೇಳ್ಬಿಟ್ಟು ಕೈ ಆಡ್ತಾನೆ ಇರಬೇಕು. ಸ್ವಲ್ಪ ಎಗ್ ಬುಜ್ಜು ಮುಗಿಯೋವರೆಗೂ ಕೈ ಆಡ್ತಾನೆ ಇರಬೇಕು. ನೋಡಿ, ಈ ರೀತಿ ಮೊಟ್ಟೆ ಹಾಕಿ ಕಟ್ಟಿ ಕಟ್ ಮಾಡ್ರೆ ಮೊಟ್ಟೆ ಹಾಕಿದ ಮೇಲೆ ಚೆನ್ನಾಗಿ ಎಲ್ಲ ಕಡೆಗೂ ಮಸಾಲ ಹತ್ತೋ ಹಾಗೆ ಅವಕ್ಕೆ ಫ್ರೈ ಮಾಡಿಕೊಂಡು ಮತ್ತೆ ಕೊನೆಯದಾಗಿ ಒಂದ್ಸಲ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ಟು ಇನ್ನೊಂದು ಟೈಮ್ ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಇವಾಗ ರೆಡಿ ಆಯಿತು. ಇದು ರೊಟ್ಟಿ ಚಪಾತಿ ಎಲ್ಲ ಜೊತೆ ತುಂಬ ಚೆನ್ನಾಗಿರುತ್ತೆ. ರೈಸ್ ಜೊತೆ ಕೂಡ ನಂಚ್ಕೊಂಡು ಹೋಗೋಕ್ಕೂ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಈ ರೆಸಿಪಿನ. ನೋಡಿ, ರೆಡಿಯಾಗಿದೆ. ಇವಾಗ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಕೆಳಗಡೆ ಇಟ್ಟಿದ್ದೀವಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್, ಎಷ್ಟು ಬೇಗನೆ ಮಾಡ್ಕೋಬೋದು. ಹಾಗೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ.